ಎಲ್ರಿಗೂ ನಮಸ್ಕಾರ. ಇವತ್ತೊಂದು ಮಸಾಲ ದೋಸೆದು ಕೆಂಪು ಚಟ್ನಿ ಮಾಡೋದು ನಾನು ತೋರಿಸ್ಕೊಡ್ತೀನಿ ನೋಡಿ. ಬ್ಯಾಡಗಿ ಮೆಣಸಿನ್ಕಾಯಿ 100 ಗ್ರಾಮ್ ತೊಗೊಂಡಿದ್ದೀನಿ, ಹಾಕ್ಕೊಳೋಣ ನೀರು. ಇದನ್ನು ಫಸ್ಟ್ ತೊಳ್ಕೊಳೋಣ. ಇವಾಗ ತೊಳೆದ್ಬಿಟ್ಟು ನೀರು ಹಾಕಿ ಇಟ್ಕೊಂಡಿದ್ದೀನಿ ನಾನು. ಏನಿಲ್ಲ ಅಂದರೆ 2ರಿಂದ 3 ಅವರು ಇದು ಚೆನ್ನಾಗಿ ನೆನಿಬೇಕು. ಕೆಲವೊಬ್ಬರು ಬಿಸಿನೀರಲ್ಲಿ ಕೂಡ ನೆನೆಸ್ತಾರೆ, ನಾನು ತಣ್ಣೀರಲ್ಲೇ ನೆನೆಸಿದ್ದೀನಿ. ನಿಮಗೆ ಟೈಮ್ ಇಲ್ಲ ಅಂದರೆ ಬಿಸಿನೀರಲ್ಲಿ ಕೂಡ ನೆನೆಸ್ಕೊಂಡು ನೀವು ಚಟ್ನಿ ಮಾಡ್ಬೋದು. ಮಸಾಲ ದೋಸೆ ಚಟ್ನಿಗೆ ಏನಿಲ್ಲ ಅಂದರೆ ಒಂದು 3 ಅವರ್ ಇದು ನೆನಿಬೇಕು. ನಾನು ಲಿಡ್ ಕ್ಲೋಸ್ ಮಾಡಿ ಒಂದು ಪಕ್ಕ ಇಟ್ಬಿಡೋಣ. 3 ಅವರು ನೋಡಿದ್ರೆ ಚೆನ್ನಾಗಿ ನೆಂದಿದೆ. ಎಷ್ಟು ಚೆನ್ನಾಗಿ ನೆಂದಿದೆ ಅಂದರೆ ಮೆತ್ತಗಾಗಿದೆ. ಈ ನೀರೆಲ್ಲ ಹಿಂಡಿಬಿಟ್ಟು ಸೀದಾ ಮಿಕ್ಸಿ ಜಾಡಿಗೆ ಹಾಕ್ಕೋಬೇಕು ನೀವು. ಬೇಕಾದರೆ ಈ ನೀರು ಯೂಸ್ ಮಾಡ್ಕೋಬೋದು ನೀವು ಚಟ್ನಿಗೆ. ಸೀದಾ ಮಿಕ್ಸಿ ಜಾಡಿ ಒಳಗಡೆ ಹಾಕ್ಕೊಳ್ಳೋಣ. ಆಮೇಲೆ ನೋಡಿದ್ರ ಬೆಳ್ಳುಳ್ಳಿ, ಉಪ್ಪು, ಸ್ವಲ್ಪ ಕರಿಬೇವಿನ ಸೊಪ್ಪು, ಸ್ವಲ್ಪ ಬೆಲ್ಲ. ಬೆಳ್ಳುಳ್ಳಿ, ಉಪ್ಪು, ಸ್ವಲ್ಪ ಕರಿಬೇವಿನ ಸೊಪ್ಪು, ಒಂದು ಅರ್ಧ ಸ್ಪೂನು ಬೆಲ್ಲ, ಒಂದು ಬೆಳ್ಳುಳ್ಳಿ, ಇಷ್ಟನ್ನು ನಾನು ಮೆಣಸಿನ್ಕಾಯಿ ಒಳಗಡೆ ಹಾಕ್ಕೊಳ್ಳೋಣ. ಇವಾಗ ನೀರು ಹಾಕ್ಲ್ದಂಗೆ ರುಬ್ಕೋಬೇಕು ನಾವು ಫಸ್ಟು. ನೀರು ಬೇಕಾಗುತ್ತೆ ಇದಕ್ಕೆ, ನಮಗೆ ನೋಡ್ಕೊಂಡು ನೀರು ಹಾಕ್ಕೊಳ್ಳಿ. ಇಷ್ಟು ನೀರು ಹಾಕ್ಕೊಂಡಿದ್ದೀನಿ ನಾನು. ಇವಾಗ ಒಂಚೂರು ಹುಣಸೆಹಣ್ಣು ಹಾಕ್ಕೊಳ್ಳೋಣ ಮಿಕ್ಸಿ ಒಳಗಡೆ. ಆಹಾ, ಎಂಥ ಕಲ್ಲರ್ ನೋಡಿದ್ರೆ. ಸ್ವಲ್ಪ ಹುಣಸೆಹಣ್ಣು ಬೇಕೇ ಬೇಕು. ಹುಣಸೆಹಣ್ಣು ಇಲ್ಲ ಅಂದರೆ ನಿಂಬೆಹಣ್ಣು ಕೂಡ ಯೂಸ್ ಮಾಡಿ. ಚಟ್ನಿ ನೋಡಿದ್ರೆ ಸೂಪರಾಗಿ ರೆಡಿಯಾಗಿದೆ. ನಾನಿವಾಗ ಸರ್ವ್ ಮಾಡೋಣ. ನೋಡಿದ್ರ ಸೂಪರಾಗಿರೋದು ದೋಸೆ ಕೆಂಪು ಚಟ್ನಿ ರೆಡಿಯಾಗಿದೆ. ರೋಜ್ ದೋಸೆಗೆ ಹಚ್ಚೋ ಅಂಥದ್ದು. ಇದಕ್ಕೆ ಬರೀ ಸಾಸಿವೆ ಹಾಕ್ಬಿಟ್ಟು ಎಣ್ಣೆ ಹಾಕಿ ಒಗ್ಗರಣೆ ಹಾಕಿದ್ದೀನಿ, ಒಂಚೂರು ಹಿಂಗೆ ಹಾಕಿ. ನೀವು ಇದೇ ಥರ ಮಾಡ್ಕೊಳ್ಳಿ, ಟ್ರೈ ಮಾಡಿ. ತುಂಬ ಚೆನ್ನಾಗಿದೆ ಈ ಚಟ್ನಿ, ಸಖತ್ತಾಗಿದೆ. ರೊಟ್ಟಿ ಕೂಡ ಅನ್ನಕ್ಕೆ ಮೊಸರು ಹಾಕ್ಕೊಂಡು ಕೂಡ ತಿನ್ಬೋದು, ಅಷ್ಟು ಸಖತ್ತಾಗಿದೆ, ಸೂಪರಾಗಿದೆ. ಇದೇ ಥರ ಮಾಡ್ಕೊಳ್ಳಿ, ತಿಂದು ನೋಡಿ, ಚಾನಲ್ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ಸ್ ಹಾಕಿ, ಶೇರ್ ಮಾಡಿ. ದೋಸೆ ಜಾಸ್ತಿನೇ ಸವರ್ಬಿಟ್ಟಿದ್ದೀನಿ, ಚಳಿಗೆ ಚೆನ್ನಾಗಿರುತ್ತೆ. ಮಸಾಲ ಯಾವತ್ತೂ ಅಷ್ಟೇ ನೋಡಿ, ಮಧ್ಯಭಾಗದಲ್ಲಿಡಬೇಡಿ. ಈ ಥರ ಇಟ್ಟರೆ ಲಾಸ್ಟಲ್ಲಿ, ಸ್ವಲ್ಪ ಲಾಸ್ಟಲ್ಲಿ ಎಲ್ಲ ಕಡೆ ಮಸಾಲ ಸಿಗುತ್ತೆ ನಮಗೆ ತಿನ್ನುವಾಗ. ನೋಡಿ ಈ ಥರ ಇಡಿ, ನೋಡಿದ್ರಾ? ಈ ಥರ ಫಸ್ಟು ಪ್ರೆಸ್ ಮಾಡಿಬಿಡಿ.